ಈ ತಾವು ಎಷ್ಟನೇ ತಲೆಮಾರಿನವರು?
ನಾನು ಇಪ್ಪತ್ತೈದನೇ ತಲೆಮಾರಿದವನು.
ಇಪ್ಪತ್ತೈದನೇ. ಈ ಮನೆ ಎಷ್ಟು ವರ್ಷದ ಸರ್?
ಈ ಸುಮಾರು ಒಂದು ಎಂಟುನೂರು ವರ್ಷದ ಹಳೆಯದು.
ಎಂಟು ವರ್ಷದ. ಹ್ಮ್
ಇದು ರಟ್ರು ಕಟ್ಸಿದಂತ ವಾಡೆ, ಸವದತ್ತಿ ರಟ್ರು ಕಾರ್ತವೀರ್ಯ ಅಂತ ಅನ್ನೋರು ಅರಸರ ಅದು ಕಟ್ಸಿದ್ದು.
ಹ್ಮ್ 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 ಅಲ್ಲ, ನಿಮ್ಮ ಮೂಲ ಸ ಜಮೀನು ಜಾಸ್ತಿ ಐತೆ.
ಮೂಲ ಜಮೀನು ಇದು ಮುರುಗೋಡು ಮೋತಳ್ಳಿ ಇನಾಮ್ ನಮಗ್ ಬಂದದ್ದು.
ಹ್ಮ್ ಹ್ಮ್
ಇದ್ರೊಳಗ ಚಚಡಿಗೆ ನಮಗ್ ಸಂಬಂಧಪಟ್ಟಂಗ ಎಂಟು ಸಾವಿರ ಎಕರೆ ಇತ್ತು.
ಹ್ಮ್ ಹ್ಮ್ ನಮಸ್ಕಾರ ಅಂತ ನಾನು ಸವದತ್ತಿ ತಾಲೂಕಿನ ಬರುವಂತ ಈ ಚಚಡಿ ಗ್ರಾಮದಲ್ಲಿ ಗ್ರಾಮದಲ್ಲೇ ಇದ್ದೀನಿ. ಇಲ್ಲಿ ಒಬ್ಬರು ಕೃಷಿಕರಿದ್ದಾರೆ ಮತ್ತು ಈ ಚಚಡಿ ದೇಸಾಯಿ ಮನೆತನ, ಅದು ದೊಡ್ಡ ಮನೆತನ. ಈ ಪ್ರತಿಯೊಬ್ಬರು ಇಲ್ಲಿ ವಿಡಿಯೋ ಯೂಟ್ಯೂಬ್ನಲ್ಲಿ ಸಾಕಷ್ಟು ವಿಡಿಯೋಗಳು ಮಾಡಿದ್ದಾರೆ. ಎಲ್ಲರೂ ಈ ವಾಡೆಗಳು ತೋರ್ಸೋದು, ಈ ವಾಡೆಯಲ್ಲಿ ಹಿಂದಿನ ಇತಿಹಾಸ ಎಲ್ಲ ತೋರಿಸಿದ್ದಾರೆ. ಆದ್ರೆ ಇವ್ರು ಕೃಷಿ ಬಗ್ಗೆ ಏನ್ ಮಾಡ್ತಾರೆ ಇನ್ನೂ ಮಟ್ಟ ಯಾರು ತೋರಿಸಿಲ್ಲ. ಆ ಕೃಷಿ ಬಗ್ಗೆ ನಾವು ಇವರು ಕೃಷಿಯಲ್ಲಿ ಏನೇ ಮಾಡ್ತಾ ಇದಾರೆ ನೋಡ್ಬೇಕಂತೇಳಿ ಇವರ ಹತ್ರ ಬಂದು ಒಂದು ನಮಗೆ ಪರ್ಮಿಷನ್ ಕೊಟ್ಟರು. ಮುಂದೆ ಇವ್ರ ಕೃಷಿ ಜೀವನ ಹೇಗಿದೆ, ಇವ್ರ ಕೃಷಿಯಲ್ಲಿ ಏನೇನು ತೊಡಗಿಸಿಕೊಂಡಿದ್ದಾರೆ ಎಲ್ಲ ಕೇಳುವಂತ ಒಂದು ಒಂದು ವಿಚಾರವನ್ನು ತಿಳ್ಕೊಂಡು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಆ, ನಾಗರಾಜ್ ಈಶಪ್ರಭು ದೇಸಾಯಿ ಅಂತ ಹೇಳಿ. ನಾನು ಬಿ ಎಸ್ ಸಿ ಮೈಕ್ರೋಬಯಾಲಜಿ ಮಾಡಿದವ.
ಹ್ಮ್
ನಾನು ಆ, ಇಲ್ಲಿ ಬಂದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ಬಂದೆ.
ಹ್ಮ್
ಕೃಷಿನ ಒಂದು ಆ, ಇದು ಮಾಡಿಕೊಂಡು ಸುಮಾರು ಒಂದು ನೂರ ಇಪ್ಪತ್ತು ಎಕರೆ ಹೊಲ ಅದ ನಮ್ಮಲ್ಲಿ.
ಹ್ಮ್ ಹ್ಮ್
ಮೊದಲಿಗೆ ನೂರ ಇಪ್ಪತ್ತು ಎಕರೆನೂ ಎಲ್ಲ ಸಾగు ಮಾಡ್ತಿದ್ವಿ.
ಹ್ಮ್
ಈಗ ಕ್ರಮೇಣ ಆಳುಗಳು ಸಮಸ್ಯೆ ಬರೋದ್ರಿಂದ ಒಂದು ಅರವತ್ತು ಎಕರೆ ಸಾಗು ಮಾಡ್ತಾ ಇದ್ದೇನೆ.
ಹ್ಮ್
ಇನ್ನು ಅರವತ್ತು ಎಕರೆ ಲೀಸ್ ಮ್ಯಾಗ ರೈತರಿಗೆ ಲವಣಿ ಅಂತ ಕೊಟ್ಟಿದ್ದೇನೆ.
ಹ್ಮ್
ನಾವು ಕೃಷಿ ಒಳಗೆ ಅಂದ್ರೆ ಏನು, ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡಿವಿ ನಾವು. ನಮ್ಮಲ್ಲಿ ಹೈನುಗಾರಿಕೆ ಅದ, ಒಂದು ಇದು ಅದ, ಏನು ಸೆರಿಕಲ್ಚರ್ ಅದ, ರೇಷ್ಮೆ ಅದ, ಮುಂದೆ ಆಡು ಸಾಕಾಣಿಕೆ ಮಾಡಿದ್ವಿ. ಮತ್ತು ನಮ್ಮಲ್ಲಿ ಒಂದು ಎಂಟು ಬಾವಿ ಅದಾವ. ಎಂಟು ಬಾವಿ ಒಳಗೆ ಮೀನು ಸಾಕಾಣಿಕೆ ಮಾಡ್ತೇವೆ. ಮುಂದೆ ಸೀಡ್ ಪ್ರೊಡಕ್ಷನ್ ಅಂತ ಮಾಡ್ತೀವಿ. ಮುಂದೆ ಇದು ಏನು ಅರಣ್ಯ ಕೃಷಿ ಮಾಡೀವಿ. ಹಿಂಗೆ ಹಲವಾರು ಕೃಷಿ ಅಂದ್ರೆ ಕೃಷಿದು ಎಲ್ಲ ಸೆಕ್ಷನ್ಗಳು, ಆದಷ್ಟು ಎಲ್ಲ ಸೆಕ್ಷನ್ಗಳು ಪ್ರಯತ್ನ ಮಾಡ್ತೀವಿ.
ಹ್ಮ್
ಯಾಕಂದ್ರೆ ಒಂದೊಂದು ಕೃಷಿ ಒಂದೊಂದು ಒಂದೊಂದಕ್ಕೆ ಒಂದಕ್ಕೆ ಸಂಬಂಧ ಇದೆ.
ಹ್ಮ್
ಈಗ ಹೈನುಗಾರಿಕೆ ಮಾಡ್ತೀವಿ ಅಂದ್ರೆ ನಾವು ನಾವು ಕಾಳು ಕಡಿ ಬೆಳಿತೇವಿ, ಅದ್ರ ಸೊಪ್ಪೆ ಹೊಟ್ಟು ಆ ದನಕ್ಕೆ ಆಕಳುಗಳಿಗೆ ಉಪಯೋಗ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ ರಿಟರ್ನ್ ನಮಗ ಹೈನು ಮತ್ತು ಗೊಬ್ಬರ, ಹೊಲಕ್ಕೆ ಹಾಕಕ್ ಗೊಬ್ಬರ ಸಿಗುತ್ತೆ. ಹಿಂಗ ಒಂದ್ರ ಮ್ಯಾಗ ಒಂದು ಇಂಟರ್ಲಿಂಕ್ ಇರೋದ್ರಿಂದ ಈ ಸಮಗ್ರ ಕೃಷಿ ಪದ್ಧತಿ ಮಾಡಿದ್ರೆ ನಾವು ಆರ್ಗ್ಯಾನಿಕ್ ಕೃಷಿನೂ ಮಾಡ್ಬೋದು, ಒಂದು ಒಳ್ಳೆ ಕೃಷಿ ಆದಾಯನೂ ಬರ್ತೈತಿ ನಮಗೆ. ಯಾಕಂದ್ರೆ ಈಗಿನ ದಿವ್ಸದಾಗ ಒಂದ ಬೆಳೆ ಮಾಡ್ಕೊಂಡು ಹೋದ್ರೆ ಮಳಿ ಹೆಚ್ಚು ಕಮ್ಮಿ ಆಗ್ಲಿ, ಯಾಕ ಮಾರ್ಕೆಟ್ ರೇಟ್ ಹೆಚ್ಚು ಕಮ್ಮಿ ಆಗ್ಲಿ, ಒಂದು ಕೃಷಿ ನಿಲ್ ನಿಲ್ಲೋದು ಒಂದ್ ಸ್ವಲ್ಪ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿದ್ರೆ ರೈತರಿಗೂ ಯಾವುದೋ ಒಂದು ತೊಂದರೆ ಬರ್ದಂಗ ಒಂದು ಒಳ್ಳೆ ರೀತಿಯಿಂದ ಜೀವನ ಸಾಗಿಸ್ಬೋದು ಅಂತ ನನ್ನ ಅಭಿಪ್ರಾಯ.
ಸರ್, ತಾವು ಇಲ್ಲಿ ಕೃಷಿ ಮಾಡ್ತಾ ಇದ್ರಿ ಈಗ. ಈಗ ನಿಮ್ಮ ಪೂರ್ವಜರು ನಿಮ್ಮ ಪೂರ್ವಜ ಜಮೀನಲ್ಲಿ ಇದ್ರಿ ಈಗ.
ಹೌದು,
ಈ ತಾವು ಎಷ್ಟನೇ ತಲೆಮಾರಿನವ್ರು ಈಗ?
ನಾನು ಇಪ್ಪತ್ತೈದನೇ ತಲೆಮಾರಿದವನು.
ಇಪ್ಪತ್ತೈದನೇ. ಈ ಮನೆ ಎಷ್ಟು ವರ್ಷದ ಸರ್?
ಈ ಸುಮಾರು ಒಂದು ಎಂಟುನೂರು ವರ್ಷದ ಹಳೆಯದು.
ಎಂಟು ವರ್ಷದ. ಹ್ಮ್ ಹ್ಮ್
ಇದು ರಟ್ರು ಕಟ್ಸಿದಂತ ವಾಡೆ, ಸವದತ್ತಿ ರಟ್ರು ಕಾರ್ತವೀರ್ಯ ಅಂತ ಅನ್ನೋಬ್ರು ಅರಸರ ಅದು ಕಟ್ಸಿದ್ದು.
ಹ್ಮ್ ಹ್ಮ್ ಅಲ್ಲ, ನಿಮ್ಮ ಮೂಲ ಸ ಜಮೀನು ನೂರ ಇಪ್ಪತ್ತು ಎಕರೆ, ಅದಕ್ಕಿಂತ ಜಾಸ್ತಿ ಐತೆ.
ಮೂಲ ಜಮೀನು ಇದು ಮುರುಗೋಡು ಮೋತಳ್ಳಿ ಇನಾಮ್ ನಮಗ್ ಬಂದದ್ದು.
ಹ್ಮ್ ಹ್ಮ್
ಇದ್ರೊಳಗ ಚಚಡಿಗೆ ನಮಗ್ ಸಂಬಂಧಪಟ್ಟಂಗ ಎಂಟು ಸಾವಿರ ಎಕರೆ ಇತ್ತು.
ಹ್ಮ್
ಅದಕ್ಕ ಚಚಡಿ ಊರ್ದ ಅಷ್ಟೇನೆ ಒಂದ್ ಐದ್ ಸಾವಿರ ಎಕರೆ, ಸುತ್ತ ಮುತ್ತ ಅಂದ್ರೆ ಚೌರಾತ್ ಹಳ್ಳಿ ಅಂತಾರ ಅವಕ್ಕೆ, ಅದಕ್ಕೆ ಮೂರ್ ಸಾವಿರ ಎಕರೆ ಇತ್ತು.
ಹ್ಮ್ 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 ಹ್ಮ್
ಅದು ನಮ್ಮ ಮುತ್ತಾತ ಏನ್ ಮಾಡಿದ್ರು, ಯಾರ್ಯಾರಿಗೆ ಅವಾಗಿನ ಅವ್ರ ಕಾಲದಾಗಿನ ಆ ಇವ್ರು ಯಾರಿಗೆ ಬಾರ್ಸೋರು ಅಂದ್ರೆ ಭಜಂತ್ರಿ ಅವ್ರಿಗೆ ಒಂದು ನೂರ್ ಎಕರೆ ಹೊಲ ಅವ್ರ ಸೇವಾ ಮಾಡಕ, ಈ ಮನಿ ಸೇವಾ ಮಾಡಕ್ ಹಳಬ್ರು ಅಂತ ಇರ್ತಿದ್ರು, ಅವ್ರಿಗೆ ಕೊಟ್ಟಾರು.
ಹ್ಮ್ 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 ಹ್ಮ್
ಈಗ ಅವೆಲ್ಲ ಅವ್ರವ್ರ ಸೇವಾ ಮಾಡಿದಕ್ಕೆ ಅವ್ರಿಗೆ ಎಲ್ಲ ಹೊಲ ಆಗಿನ ಎಲ್ಲ ಕೊಟ್ಟು ಇದು ಮಾಡಿದ್ರು.
ಹ್ಮ್
ಇಲ್ಲಿ ಸುತ್ತಮುತ್ತ ಎಷ್ಟು ದೇವಸ್ಥಾನ ಅದಾವ, ಆ ದೇವಸ್ಥಾನಕ್ಕೆ ಭೂಮಿ ಕೊಟ್ಟಾರು.
ಹ್ಮ್
ಹಾಗೆ ಅವು ಅವ್ರು ಕೊಟ್ಟು ನೆಕ್ಸ್ಟ್ ಟೆನೆನ್ಸಿ ಒಳಗೆ ರೈತರಂತ ಎಲ್ಲಾನು ಅವ್ರಿಗೆ ಬಿಟ್ಟು ಕೊಟ್ಟಾರ ರೈತರಿಗೆ.
ಹ್ಮ್ ಹ್ಮ್
ಹಿಂಗಾಗಿ ಒಂದಿಷ್ಟು ಈಗ ನಾವು ಸಾగు ಮಾಡೋದು ಒಂದ್ ನೂರ
ಸರ್, ತಮ್ಗೆ ಒಂದಷ್ಟು ಪ್ರಶಸ್ತಿಗಳು ಬಂದಂತ ನಾವು ಕೇಳ್ಪಟ್ಟಿದ್ದೆವು. ಯಾವ್ಯಾವ ತಗೊಂಡ್ರ ಪ್ರಶಸ್ತಿ ಯಾವ?
ಅದು ನಮ್ಮ ಇದೆಲ್ಲ ಸಾಧನೆ ನೋಡ್ಕೊಂಡು ತಾಲೂಕಾ ಮಟ್ಟದ ಆತ್ಮ ಶ್ರೇಷ್ಠ ಕೃಷಿ ಅಂತೇಳಿ ಧಾರವಾಡ ವಿಶ್ವವಿದ್ಯಾಲಯದಾಗ ಒಂದು ಒಳ್ಳೆ ಬೀಜ ಬೀಜಕ ಉತ್ಪಾದಕರ ಅಂತ ಹೇಳಿ, ಮುಂದೆ ಧಾರವಾಡ ಜಿಲ್ಲಾದಾಗ ಅದ ಜಿಲ್ಲಾ ಲೆವೆಲ್, ಬೆಳಗಾವಿ ಜಿಲ್ಲಾ ಲೆವೆಲ್ ಧಾರವಾಡ ಯೂನಿವರ್ಸಿ ಕೃಷಿ ಯೂನಿವರ್ಸಿಟಿಯಿಂದ ಒಂದು ಆದರ್ಶ ಕೃಷಿಕ ಅಂತೇಳಿ ಡಿಪಾರ್ಟ್ಮೆಂಟಲ್ಲಿ ಅಂದ್ರೆ ಆತ್ಮದಿಂದ ಜಿಲ್ಲಾ ಲೆವೆಲ್ ಪ್ರಶಸ್ತಿ.
ಹ್ಮ್ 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 ಹ್ಮ್
ಒಂದು ಮೊನ್ನೆ ಮೊನ್ನೆ ಒಂದು ಸ್ಟೇಟ್ ಲೆವೆಲ್ ಯಾವುದು ಉದಯೋನ್ಮುಖಿ ಕೃಷಿ ಪಂಡಿತ್ ಅಂತೇಳಿ, ಒಂದು ವಿಜಯ ಕರ್ನಾಟಕದ ಒಂದು ಕೃಷಿ ಒಂದಿದು ಸೂಪರ್ ಸ್ಟಾರ್ ರೈತ ಅಂತೇಳಿ, ಮುಂದೆ ಈ ಹಲವಾರು ಇಂಥವು ಮತ್ತು ಸಂಘ ಸಂಸ್ಥೆದಿಂದ ಮುರುಗೋಡು ಮಠದಿಂದ ಮುರುಗೋ ಮುರುಗೋ
ಹ್ಮ್ ಹ್ಮ್ ಸೂಪರ್ ಸ್ಟಾರ್. ಹ್ಮ್ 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 ಅಲ್ಲಿ ನಿಮ್ ತಮಗೆ ಈ ಯಾವ್ಯಾವ ಬೆಳೆ ಬೆಳೆಗಳ ಸಂಬಂಧ ಸಿಕ್ಕಿದೆ ಇಂಪಾರ್ಟೆಂಟ್?
ಇದು ಇವೆಲ್ಲ ಟೋಟಲ್ ಓವರ್ ಆಲ್ ಸಮಗ್ರ ಕೃಷಿ ಪದ್ಧತಿ ಸಲುವಾಗಿ ಬಂದದ್ದು ನಮ್ಗೆ.
ಸಮಗ್ರ ಕೃಷಿ. ಹ್ಮ್ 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 ನಮ್ಮ ಕೃಷಿಯನ್ನು ಗುರುತಿಸ್ಕೊಂಡು ಕೊಟ್ಟಂತ ಪ್ರ- ಪ್ರಶಸ್ತಿಗಳು.
ಕೊಟ್ಟದ ಪ್ರಶಸ್ತಿ ಪ್ರಶಸ್ತಿಗಳು ಇದು ಮುರುಗೋಡದ್ದು, ಮುರುಗೋಡ ಮುಕಟ ಅಂತೇಳಿ ಒಂದು ಕೊಟ್ಟಾರ, ಅವಧೂತ ಶ್ರೀ ಅಂತೇಳಿ ಸೊಗಲದ ಶ್ರೀಗಳು ಕೊಟ್ಟಾರ. ಹಿಂಗ ಹಲವಾರು ಹಿಂಗ ಅದ ಅದಾವ ಸಂಘ ಸಂಸ್ಥೆಗಳಿಂದ ಬಂದಾಗ. ಅದಕ್ಕೆ ಇನ್ನು ಇನ್ನು ಸಾಧನೆ ಮಾಡೋದಂದೇನು ಇದು ನಾವೇನು ಅಚೀವ್ ಮಾಡೀವಿ ಅಂದ್ರೆ ನಾವೇನು ದೊಡ್ಡ ನಮ್ದೇನು ದೊಡ್ಡದು ಅಲ್ಲ ಇದು. ಇದು ಇದಕ್ಕೂ ಎಷ್ಟೋ ಪಟ್ಟಿಗೆ ಅದಾವ. ಅದಕ್ಕೆ ಸಾಧನೆ ಮಾಡಕ ಭಾಳ ಫೀಲ್ಡ್ ಭಾಳ ಅದ ಇದ್ರಾಗ. ಎಲ್ಲ ರಂಗದಾಗ ಅದಾವ. ಅದ್ರಾಗ ಇದ್ರಾಗ ಕೃಷಿ ಒಳಗೆ ಭಾಳಷ್ಟು ಚಾನ್ಸ್ ಅದಾವ, ಸ್ಕೋಪ್ ಅದ.
ಏನಂತಂದ್ರು ಇವ್ರ ಕೃಷಿ ಹೊ- ಯಾವ ತರ ಮಾಡ್ಕೊಂಡಿದಾರೆ ಮತ್ತು ಇವರು ಜಮೀನಿಗೆ ಹೋಗಿ ಬರೋಣ, ಏನೇನ್ ಐತಿ ನೋಡ್ಕೊಂಬರೋಣ.
ಹ್ಮ್. ಈ ಸುಮಾರು ಒಂದು ಐವತ್ತ ಐವತ್ತು ಅರವತ್ತು ವರ್ಷದ ಜೊತೆಗಳು ಇವು ಚರ್ಮದು. ಅದಕ್ಕೂ ಹಳೆ ಅದಕ್ಕೂ ಹಳೆಯವ್ರು ಇವು ಫಾರ್ಮ್ಗಳು.
ಎಷ್ಟು ವರ್ಷ ಸರಿ ಅಂದಾಜು?
ಈ ಸುಮಾರು ಒಂದು ನೂರು ವರ್ಷದ ಆಗಿರ್ಬೇಕ್ರಿ ಇವು.
ಜೊತೆಗೆ ಇದು ಕ್ವಾಣಿ ಹಾಕೋ ಜೊತೆಗೆ.
ಹ್ಞೂ ರೀ. ಕ್ವಾಣಿ ಕ್ವಾಣಿ ಹಾಕೋ ಜೊತೆಗೆ ರೀ. ಯಾಕಂದ್ರೆ ಇವು ಡಸ್ಟರ್ಗಳು ಪುಡಿ ಹೊಡಿವು ಮೊದ್ಲ.
ಹಾ.
ಏನ್ರಿ, ಇದು ಒಂದೇ ಎತ್ತು ಹುಡಿ ನೊಗ ಇದು. ಏನ್ರಿ, ಇದು ಇದು ಗ್ವಾರಿ ಗ್ವಾರಿ ಅಂತೇಳಿ ಕಣದಾಗ ಉಪಯೋಗ ಮಾಡೋದು. ಇದು ಕಾಳು ಜಗ್ಗೋದು. ಅದು ವಿಶೇಷ ನೋಡ್ರಿ ಹೆಂಗ ಅದು ಈಶ್ವರ, ಇದು ಚಂದ್ರ ಚಂದ್ರ ಸೂರ್ಯ, ಅದು ಕೃಷಿ ಕಡಿಮಟ ಇರ್ಲಿ ಅಂತ ಅನ್ನೋ ಸಲುವಾಗಿ ಸೂರ್ಯ ಚಂದ್ರನ ಇಟ್ಟು ಇಡ್ತಿದ್ರು ಅದನ್ನ. ಇನ್ನು ವಿಶೇಷ ಕಣ, ಈಗೆಲ್ಲ ಕಣ ಪದ್ಧತಿ ಅಂತೂ ಹೋಗ್ಬಿಟ್ಟಾವ, ಮೇಟಿ ಕಣ ಎಲ್ಲ ಹೋಗ್ಬಿಟ್ಟಾವ. ಇದ್ರ ಯೂಸ ಹೋಗಿ ಹೋಗ್ಬಿಟ್ಟೈತ್ರಿ ಈಗ. ಮೊದ್ಲು ನಾವು ಮಾಡ್ತಿದ್ವಿ, ಕಣ ಮಾಡ್ತಿದ್ವಿ ನಾವ ಮೊದ್ಲ. ಎಂಟು ಎತ್ತಿನ ಕಣ ಮಾಡ್ತಿದ್ವಿ. ಎಂಟು ಎತ್ತು ಹೂಡಿ ತುಳಿಸಿ ಅದು ಸಾರಿಸಿ ಮಾಡಿ ನಡು ಮೇಟಿ ಹೋಗುದು. ಅದು ಕಣ ಜೋಳ ಜೋಳದ ಕಣ ಮಾಡ್ತಿದ್ವಿ. ಅದಕ್ಕೆ ಭಾಳ ಪದ್ಧತಿ ಇರ್ತಿದ್ವು. ಆ ಕಣದ ಪದ್ಧತಿ ಇದ್ದು ಎಲ್ಲ ಹೋಗ್ಬಿಟ್ಟವು. ಮಿಷಿನ್ ಮ್ಯಾಗ ಹಾರ್ವೆಸ್ಟಿಂಗ್ ಎಲ್ಲ. ಇದು ಹೇರಿನ ಬುಟ್ಟಿ ಅಂತಾರೆ ನೋಡ್ರಿ ಇದಕ್ಕೆ. ಇದು ಒಂದ್ ಹೇರು ಎಪ್ಪತ್ತು ಸುಮಾರು ಒಂದು ಎಪ್ಪತ್ತೆರಡು ಪಡಿ ಕಾಳು ಹಿಡಿತೈತಿ ಇದು. ಏನ್ರಿ, ಈ ಸುಮಾರು ಒಂದು ಎಪ್ಪತ್ತು ವರ್ಷದ ಬುಟ್ಟಿ ಇದು. ಏನ್ರಿ, ಇವು ಮತ್ತೆ ಎಲ್ಲ ಸಣ್ಣ ಸಣ್ಣ ಬುಟ್ಟಿಗಳು ಮಾಪ್ ಮಾಡಾಕ ಇವನ್ನೆಲ್ಲ ವಿಶೇಷ ಅಂದ್ರೆ ಕ್ಯಾರ್ ಎಣ್ಣೆ ಹಚ್ಚಿ ಮಾಡ್ತಿದ್ರು ಇವನ್ನೆಲ್ಲ. ಒಂದು ಬುಟ್ಟಿಗೆ ಇಷ್ಟು ನಾಲ್ಕು ಸೊಲಿಗೆ, ಎಂಟು ಸೊಲಿಗೆ, ಒಂದೊಂದು ಬುಟ್ಟಿಗೆ ಬೇರೆ ಬೇರೆ ಮೆಜರ್ಮೆಂಟ್ಸ್ ಅದಾವ. ಏನ್ರಿ, ದನಕ್ಕಾತು ಇವು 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 ಬೀಸು ಕಲ್ಲುಗಳು ದನಕ್ಕಾಗು ಮನುಷ್ಯ ಮನುಷ್ಯರಿಗಾಗ್ಲಿ ಕಾಳು ಬೀಸಾಕ ಉಪಯೋಗ ಮಾಡುವಂತ ಬೀಸು ಕಲ್ಲುಗಳು ಇವು.
ನಿಮ್ಗೆ
ಏನ್ರಿ,
ಹೇಗೆ
ಇದು ತತ್ರಾಣಿ ಅಂತೇಳಿ ರೈತರು ನೀರು ಕುಡಿಯಾಕ ಯೂಸ್ ಮಾಡುವಂತ ಬಾಟ್ಲಿ ಇದು. ನೀರು ತಣ್ಣಗೆ ಉಳ್ತೈತೆ ಇದು.
ಎಷ್ಟು ವರ್ಷ ಸರ್ ಅಂದಾಜು?
ಇದೊಂದು ಎಪ್ಪತ್ತೆಂಬತ್ತು ವರ್ಷದ ಇರ್ಬೇಕ್ರಿ ಇದು. ಈಗ ನಾವು ಇದನ್ನು ಇದು ನೋಡ್ತಾ ಇದ್ದಾರೆ, ಇದು ರೇಷ್ಮೆ.
ಹಾಂ
ಈ ರೇಷ್ಮೆ ಇದು ಒಂದು ಹತ್ತು ವರ್ಷ ಆಯ್ತು ಮಾಡಿ ಹಚ್ಚಿ. ಪ್ರತಿ ಎರಡು ತಿಂಗಳಿಗೆ ಒಂದು ಕ್ರಾಪ್ ಬರ್ತದೆ ನಮಗೆ.
ಬರ್ತದೆ. ಹಾಂ ಹಾಂ
ಅದಕ್ಕೆ ನಮಗೆ ಮೇಂಟೆನೆನ್ಸ್ ಫ್ರೀ ಇದ್ರಾಗ. ನೋಡ್ರಿ, ಎಲ್ಲ ಏನ್ ಮಾಡ್ತೀವಿ ಅಂದ್ರೆ ಇದು ಕಸ ಏನ್ ಬೆಳಿತೈತಿ ಇಲ್ಲೇ ಕಟ್ ಮಾಡಿ ಇಲ್ಲೇ ಹೋಗೋದು.
ಹ್ಞೂ
ಇದಕ್ಕೆ ಮಲ್ಚಿಂಗ್ ಆದಂಗ ಆಕೈತಿ, ಅದ ಕಸ ಗೊಬ್ಬರ ಆಕೈತಿ.
ಮಲ್ಚಿಂಗ್.
ಏನ್ ಮುಂದೆ ಅದಕ್ಕೆ ನಾವು ವೇಸ್ಟ್ ಕಂಪೋಸರು ಮುಂದ ನಮ್ಮ
ತಾವು ವರ್ಷಕ್ಕೆ ಎಷ್ಟು ಇಳುವರಿ ಅಂದಾಜು ಈ ರೇಷ್ಮೆ?
ಅಲ್ಲ, ಅದು ಅದು ರೇಟ್ ಮ್ಯಾಗ ಡಿಪೆಂಡ್ ಆಕೈತಿ.
ಅಲ್ಲ, ಮಂತ್ಲಿ ಯಾವ ಡಿಪೆಂಡ್. ಹಾಂ
ಒಮ್ಮೆ ಫುಲ್ ಆರ್ನೂರು ಕೆಜಿನೂ ಹೋಕೈತಿ, ಒಮ್ಮೆ ನಾಲ್ಕುನೂರು ಹೋಕೈತಿ, ಒಮ್ಮೆ ಎರಡುವರೆ ನೂರು ರೂಪಾಯಿ ಹೋಕೈತಿ.
ಹ್ಞೂ ಕೆಜಿ ಬಟ್ ಮಾರ್ಕೆಟ್ ಮ್ಯಾಗ ವ್ಯತ್ಯಾಸ.
ಮಾರ್ಕೆಟ್ ಮ್ಯಾಗ ಆಗತ್ತೆ ಅದು.
ಹ್ಞೂ
ಅನುಕೂಲ ಒಂದ್ ಎರಡು ಎರಡುವರೆ ನೂರು ಕರೆಕ್ಟ್ ಆಗಿ ಮಾಡಿದ್ರೆ ಒಂದು I S officer ಪಗಾರ ಬರ್ತೈತೆ. ಅದು ಮಾಡ್ಕೊಂತ ಹೋದ್ರೆ ನಮಗೇನಾಗತ್ತೆ, ಇದು ವಾಸ್ಟ್ ಇರೋದ್ರಿಂದ ಅದು ಅಷ್ಟು ಕಷ್ಟ ಅಂದ್ರೆ ಅದು ಅಷ್ಟು ಕಷ್ಟ ಅಂದ್ರೂ ಆ, ಲಾಭದಾಯಕ ಇದೆ.
ಹ್ಞೂ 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 ಹೌದು.
ಏನ್ ಅಂದ್ರೆ ಪ್ರೊಫೆಷನಲಿ ಬರೀ ರೇಷ್ಮೆ ಬೆಳೆ ಬೆಳೆಗಾರರು ಮಾಡೋರು ಬಹಳ ಲಾಭ ತಗೋತಾರ. ಅದು ಒಂದು ಪ್ರತಿ ನಲವತ್ತೈದು ಅರವತ್ತು ದಿವ್ಸಕ್ಕೆ ಒಂದ್ ಹಿಂಗ್ ಕ್ರಾಪ್ ತಗೋತಾರ ಅವರು.
ಹ್ಞೂ
ಹಿಂಗ ಅದು ನಮ್ದು ಒಂದ್ ಸ್ವಲ್ಪ ಆ- ಆ ಮಟ್ಟ ಬರ್ಲಿಕ್ಕಾದ್ರೂ ಆ, ನಮ್ಮ ಎವರೇಜ್ ಒಂದು ಎವರೇಜ್ ಬರೋದು ನಮಗೆ.
ಓಕೆ ಫ್ರೆಂಡ್ಸ್, ಮತ್ತೆ ಇವರು ಏನೇ ಮಾಡ್ಕೊಂಡಿದ್ದಾರೆ ಅನ್ಕೊಂಡ್ರೆ.
ಇಲ್ಲಿ ನಮಗೆ ಸವದತ್ತಿ ಮೀನುಗಾರಿಕೆ ಇಲಾಖೆಯಿಂದ ಮರಿ ಸಿಗ್ತಾವ ನಮಗೆ. ಪ್ರತಿ ವರ್ಷ ಮುಂಗಾರಿ ಮಳೆ ಬಿದ್ದಾಗ ಮರಿ ತಗೊಂಡ್ ಬಂದು ಈ ಎಂಟು ಬಾವಿಗಳದಾಗ ಬಿಟ್ಟು ಇಲ್ಲಿ ಸು- ಒಂದ್ ಎರಡ್ ಮೂರು ಕೃಷಿ ಹೊಂಡ ಅದಾವ. ಆ ಕೃಷಿ ಹೊಂಡದಾಗ ಸಹಿತ ಮೀನಾ ಬಿಟ್ಟಿರ್ತೇವೆ. ಈ ವರ್ಷ ಮಳಿ ಕಮ್ಮಿ ಆಗಿ ಕೃಷಿ ಹೊಂಡಕ್ಕೆ ನೀರು ಕಮ್ಮಿ ಆಗಿದೆ. ಆ, ಮ- ಹುಳಿ ಈ ಮೊನ್ನೆ ಹಿಡ್ಕೊಂಡು ಹೋಗ್ಯಾರ ಅವ್ನ್ ಮ- ಮರಿಗಳು ಮೀನೆಲ್ಲ ಎಲ್ಲ ಡ್ರೈ ಆಗೋದ್ರಿಂದ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಆ, ನಮಗೆ ಆದಾಯ ಬರ್ತೈತಿ ಮೀನುಗಾರಿಕೆಯಿಂದ. ಇಲ್ಲಿ ಸುಮಾರು ಒಂದು ಎಪ್ಪತ್ತು ಹುಣಸಿ ಗಿಡ ಅದಾವೆ. ಆ, ಸು- ಒಂದು ಸುತ್ತಮುತ್ತ ಹೊಲ ಸುತ್ತ ಕಡೆ ಅದಾವ ಹಿಂಗ. ಆ, ಪ್ರತಿ ವರ್ಷ ಇಲ್ಲಿ ಕಾಂಟ್ರಾಕ್ಟ್ ಕೊಡ್ತೇವಿ. ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಮತ್ತು ನಮ್ಗೆ ಮ ಸಾಗ ಆಗುವಷ್ಟು ಹುಣಸೆ ಹಣ್ಣು ಅವ್ರು ಕೊಡ್ತಾರೆ. ಒಂದು ಎರಡು ಕ್ವಿಂಟಲ್ ಹುಣಸೆ ಹಣ್ಣು ಕೊಡ್ತಾರೆ. ಅದು ಏನೂ ತ್ರಾಸಿಲ್ಲ ನಮಗೆ ಎಪ್ಪತ್ತು ಸಾವಿರ ರೂಪಾಯಿ ಪ್ರತಿ ವರ್ಷ ನಮಗೆ ಹುಣಸೆ ಗಿಡದಿಂದ ಬರ್ತೈತಿ. ಅಂದ್ರೆ ಇವು ಸುತ್ತ ಕಡೆ ಇವು ಗಿಡ ಹಚ್ಕೋದ್ರಿಂದ ಅವು ಒಂದು ಹೊಲಕ್ಕೂ ಚಲೋ ಆಗತ್ತೆ. ಯಾಕಂದ್ರೆ ಅದಕ್ಕೆ ಗು- ಪ- ಪಕ್ಷಿಗಳಿಗೆ ಇರುವಂತ ಸ್ಥಳ ಮಾಡ್ಕೊಟ್ಟಂಗ ಆಗತ್ತೆ. ಪಕ್ಷಿಗಳು ಇದ್ವು ಅಂದ್ರೆ ಕೀಟಗಳು ಹಾವಳಿ ಕಮ್ಮಿ ಆಕೈತಿ ನಮ್ಗೆ. ಅದಕ್ಕೆ ಅವು ಒಂದರಿಂದ ಒಂದು ಇಂಟರ್ ಡಿಪೆಂಡೆಂಟ್ ಇರೋದ್ರಿಂದ ನಾವು ಕೃಷಿಗೆ ಅವು ಇವೆಲ್ಲ ಪೂರಕವಾಗಿ ಇವು ಅರಣ್ಯ ಕೃಷಿ ಆ, ಬೇಕು. ಇದ್ರ ಕೊಟ್ಟಾಗ ಅರಣ್ಯ ಕೃಷಿದಾಗ ಆ, ಹೈನುಗಾರಿಕೆ ಇವೆಲ್ಲಾನು ಇರಬೇಕು. ಅದಕ್ಕೆ ಅದಕ್ಕೊಂದು ಅರಣ್ಯ ಕೃಷಿ ಮ- ಮಾದರಿ ಒಳಗೆ ಹಿಂಗೆಲ್ಲ ನೀವು ನೋಡ್ಬೋದು ಕೃಷಿ ಅದಾವ. ಈಗ ಅಲ್ಲಿ ಹಳ್ಳದಾಗ ಎಲ್ಲ ನೀ- ನೀಲಗಿರಿ ಹೂವು ಮತ್ತೆ ಹೆಬ್ಬೆ ಹೂವು ಮತ್ತೆ ಸಾಗವಾನಿ ಅವನ್ನ ಹಚ್ಚೇವಿ. ಅದು ಒಂದು ವರ್ಷಕ್ಕೆ ಅದು ಒಂದಷ್ಟು ದಿವ್ಸಕ್ಕೆ ಅದು ಉತ್ಪನ್ನ ಕೊಡ್ತದೆ ನಮಗೆ. ಹಿಂಗ ಏನು ಅದಕ್ಕೆ ತ್ರಾಸ ಇಲ್ಲದೆ ನಮಗ ಆದಾಯ ಬರೋದಂತ ಇದು ಕುಸ್ತಿ ಕಣ ನಮ್ದು. ಆ, ಬಾ ಭಾಳ ದಿವಸದಿಂದ ಅಂದ್ರೆ ನಮ್ಮ ಸ- ಮುತ್ತಜ್ಜವರು ಅದಕ್ಕೆ ಕುಸ್ತಿಗೆ ಆಗ್ಲಿ ಗ್ರಾಮೀಣ ಕ್ರೀ- ಕ್ರೀಡೆಗೆ ಬಹಳ ಪ್ರೋತ್ಸಾಹ ಕೊಡ್ತಿದ್ರು. ಅವಾಗ ಏನ್ ಮಾಡ್ತಿದ್ರು ಅಂದ್ರೆ ಅವಾಗ ಪೈಲ್ವಾನ್ಗಳಿಗೆ, ಕುಸ್ತಿ ಪೈಲ್ವಾನ್ಗಳಿಗೆ ಎಮ್ಮಿ, ಆಕಳ, ಆಡು ಹಿಂಗ ಹಿಂಗ ಬಹುಮಾನ ಆಗಿ ಕೊಡ್ತಿದ್ರು. ಅವ್ರು ಹೆಂಗ್ ಹೆಂಗ್ ಕುಸ್ತಿ ಬಗೀತಿದ್ರು ಆ ಆ- ಆ ತರ ಆ ಪಟುಗಳು ಹೆಂಗಿರ್ತಿದ್ರು ಆ ನಮೂನಿ. ಒಂದ್ ದೊಡ್ಡ ದೊಡ್ಡ ಕುಸ್ತಿ ಇದ್ರೆ ಎಮ್ಮಿಗಳು ಕೊಡ್ತಿದ್ರು, ಅಂತ ಸಣ್ಣ ಆಕಳುಗಳು, ಕರುಗಳು, ಅದ ಪೈಲ್ವಾನಿಗೆ ಉಪಯೋಗ ಆಗುವಂಥದ್ದು ಇದು. ಅದಕ್ಕೆ ಆ, ಆವಾಗಿಂದ ಈ ಕುಸ್ತಿ ನಮ್ಮಲ್ಲಿ ನಡ್ಸ್ಕೊಂತ ಬಂದಿದೆ. ಈಗಾದ್ರೂ ಕಡಿ ಸೋಮವಾರ ದಿವಸ ನಮ್ಮ ಸಂಗಮೇಶ್ವರ ಜಾತ್ರೆ ಆಕತ್ತೆ. ಜಾತ್ರೆ ಆದ್ರೆ ಎರಡು ದಿವ್ಸ ಕುಸ್ತಿ ಮಾಡ್ತೇವೆ. ಇಲ್ಲಿ ಭಾಳ ಚಂದ ಕುಸ್ತಿ ಆಗ್ತವೆ. ಇದು ಇದು ನೋಡ್ರಿ, ಇದು ಸಗಣ ತೊಳೆಯೋದು ಅಂತ ಹೇಳಿ ವಿಶೇ ವಿಶೇಷ ಇದು ಬೆಳ್ಳುಳ್ಳಿಗೆ ಹಿಂಗ್ ತೊಳೆಯೋದ್ರಿಂದ ಗಡ್ಡಿ ಚಲೋ ಆಕೈತಿ ಮತ್ತು ಸಾಯಿಲ್ ಸ್ಟ್ರಕ್ಚರು ಜೀವ ಜೀವ ಇರ್ತೈತಿ. ಸೊ ಮಣ್ಣಿಗೆ ಒಂದು ಜೀವ ಕೊಟ್ಟಂಗೆ ಆಗತ್ತೆ ಅದು. ಇದ್ರಾಗ ಏನ್ ಮಾಡ್ತೀವಿ ನಾವು, ಸಗಣ ಆ ಬ್ಯಾರಲ್ದಾಗ, ಆ ಬ್ಯಾರಲ್ ಆ ಬ್ಯಾರಲ್ದಾಗ ಅದ್ರಾಗ ಏನಿಲ್ರಿ ಈಗ ಅದ್ರಾಗ ಆ ಬ್ಯಾರಲ್ದಾಗ ಗೋಮೂತ್ರ, ವೇಸ್ಟ್ ಡಿಕಾಂಪೋಸರ್ ಅದನ್ನ ಹಾಕಿ ಇದ್ರಾಗ ಬಿಡ್ತೀವಿ. ಒನ್ ಒನ್ ಟೈಮ್ದಾಗ ಈಗ ಒನ್ ಟೈಮ್ದಾಗ ಹಿಂಗೆ ಸಗಣಿ ತೊಳಿತೀವಿ ಹಿಂಗೆ. ಹಿಂಗಾದ್ರೆ ಇದು ಸಾಯಿಲ್ ಫರ್ಟಿಲಿಟಿ ಜಾಸ್ತಿ ಆಗ್ತೈತಿ ಹಿಂಗೆ ಮಾಡೋದ್ರಿಂದ. ಇದ್ರಾಗ ಇದು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮೆಣಸಿನ ಗಿಡ ಮತ್ತೆ ಈಗ ಸುತ್ತ ಎಲ್ಲ ಹಿರಿ ಬಳ್ಳಿ ಏನ್ರಿ ಹಿಂಗೆಲ್ಲ ಹಿಂಗೆ ಹಚ್ಕೊಂಡೇವಿ ಹಿಂಗ. ಇದು ಉಳ್ಳಾಗಡ್ಡಿ, ಇದು ಮೆಣಸಿನ ಗಿಡ. ಅಲ್ಲಿ ನೋಡ್ರಿ ಸೈಡ್ ದಂಡಿಗೆಲ್ಲ ಹಿರಿ ಬಳ್ಳಿ ಹಚ್ಕೊಂಡೇವಿ. ಇದು ಎಕರೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಮಟ್ಟ ಬೆಳ್ಳುಳ್ಳಿ ಆಕತ್ ನಮ್ಗೆ. ಆ, ಪ್ರ- ಒ- ಒಳ್ಳೆ ಆದಾಯ ಬರ್ತೈತಿ ಇದರಿಂದ. ಇದು ಕೆಲಸ ಬಹಳ ಕರೆ, ಆದ್ರೂ ಆ, ಅಡ್ಡಿಲ್ಲ ಅದು ಮಾಡಾಕ.
ಸರ್, ತಾವು ಇಲ್ಲಿ ಹತ್ತಾರು ತಳಿಗಳನ್ನ ಸಾಕಿದ್ರಿ, ಮತ್ತೆ ಇಲ್ಲೇ ಕ್ರಾಸ್ ಬ್ರೀಡಿಂಗ್ ಎಲ್ಲ ಇಲ್ಲೇ ಮಾಡ್ಕೋತೀರಿ ನೀವು.
ಹ್ಞೂ ಹ್ಞೂ.
ಈ ಪ್ಲಾನ್ ಹೆಂಗ್ ಬಂತ ಏನ್ರಿ ನಿಮ್ಗೆ?
ಈಗ ನಮ್ಮಲ್ಲಿ ಮ- ಮ- ಮೊದ್ಲಿಂದೂ ನಮ್ಮಲ್ಲಿ ಆಕಳುಗಳಿದ್ವು, ನಾಟಿ ಹಸುಗಳಿದ್ವು.
ಹಾ
ಆದ್ರೆ ಇಲ್ಲಿ ಇಲ್ಲಿ ಓಡಾಡುವಂತ ಹಸುಗಳಿದ್ವು.
ಹಾ
ಕೆ- ಅವು ಏನ್ ಮಾಡ್ತಿದ್ರು ಅಂದ್ರೆ ನಮ್ ಹಿಂದಕ್ಕ ಒಂದು ಹತ್ತೊಂಬತ್ತು ನಲವತ್ತೇಳರಾಗ ಒಂದು ಫೋಟೋ ಐತಿ ನಮ್ಗೆ.
ಹಾ
ಒಂದು ನೂರಾರು ಆಕಳುಗಳಿದ್ವು. ಇಲ್ಲಿ ಒಂದು ದಡ್ಡಿ ಅಂತ ಅಂತಿದ್ರು, ದಡ್ಡಿ ಹಾಕಿದ್ರು ಸುಮ್ಮ ಕ್ಲೋಸ್ ಮಾಡ್ತಿದ್ರು.
ಹಾ
ಅವು ಮಂದಿಗೆ ಅವೇನು ಎದಕ್ಕೂ ಉಪಯೋಗ ಇರ್ಕ, ಸುಮ್ಮ ಸಗಣಿ ಗೊಬ್ಬರಕ್ಕ ಇದಕ್ಕ ಮಾಡ್ಕೊಂಡ ಕರ್ಗಳು ಬಂದ ಯೂಸ್ ಮಾಡ್ತಿದ್ರು.
ಹಾ
ಅವು ಬರ್ಬರ್ತೇನೆ ಅದು ಕಾಯೋರ್ ಕಮ್ಮ ಅದುಗಳೇ ಅವಷ್ಟು ಕಮ್ಮ ಹಾಕೊಂತ ಒಂದು ಹತ್ತು ಅಷ್ಟೇ ಆಕಳು ಉಳಿದು ನಮ್ಗೆ.
ಹಾ
ಅವು ಮೇಂಟೈನ್ ಮಾಡೋದು ಬಹಳ ಕಠಿಣ. ಅದುಗಳೇ ಒಂದು ನಾಲ್ಕು ಇಟ್ಕೊಂಡಿವಿ ನಾವು.
ಹಾ
ಸ್ಥಳೀಯ ನಾಲ್ಕು ಸ್ಥಳೀಯ ನಾಲ್ಕು ಇಟ್ಕೊಂಡಿವಿ.
ನಾಲ್ಕು. ಹ್ಮ್
ನಾಲ್ಕು ಇಟ್ಕೊಂಡ ಮ್ಯಾಗ ಯಾಕೆ ಇದು ಒಕ್ಕಲ್ತನಕ್ಕೆ ಸಗಣಿ ಗೊಬ್ಬರ ಒಂದು ಬಹಳ ಮುಖ್ಯ ಬೇಕಾಗೋದ್ರಿಂದ ಅದು ಮತ್ತೆ ಯಾಕೆ ಡೆವಲಪ್ ಮಾಡಬಾರ್ದು, ಇವನ ಇವ ಲೋಕಲ್ ಇಂಡಿಜಿನಿಯಸ್ ತಳಿನ ಮಾಡೋನು ಅಂತೇಳಿ ಆ ಹಂಗ ಒಬ್ರು ಹೇಳೋಣ ನಾವು ಇಲ್ಲಿ ಇವ್ರು ಯಾರೀ ಬಾಯ್ಫದವರು ಬಾಯ್ಫದವರು ಕೂಡ ಒಂದೊಂದಕ್ಕೆ ಒಂದೊಂದು ಸಿಮಿನ್ ಕ್ರಾಸ್ ಮಾಡಿ.
ಹ್ಮ್
ಈಗ ನೋಡ್ರಿ, ಇದು ಫಸ್ಟ್ ಮೊದಲೇ ತಳಿ ಇದು. ಈ ಸ್ಥಳೀಯ ಆಕಳ ಮ್ಯಾಗ ಗೀರ್ ಕ್ರಾಸ್ ಮಾಡಿದ್ವಿ.
ಹ್ಮ್
ಅದೊಂದು fifty percent twenty five percent ಹಿಂಗೆ ಗೀರ್ ಬಂತು. ನೆಕ್ಸ್ಟ್ ಅದ್ರ ಜನರೇಷನ್ ಅದ್ರ ಮುಂದಿನ ತಳಿ ಇಲ್ಲಿ ಇಲ್ಲಿ ಬಂತು ನೋಡ್ರಿ.
ಹಾ ಹಾ
ಇದು ಎರಡನೇದು ಇದು ಗೀರ್. ಅದ್ರ ಅದ್ರ ಮಗಳ ಮ್ಯಾಗ ಕ್ರಾಸ್ ಮಾಡಿದ್ದು ಏನ್ರಿ. ಹಿಂಗ ಹಿಂಗ ಕ್ರಾಸ್ ಮಾಡ್ಕೊಂಡ್ ಬಂದಾಗ ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಗೀರು ಬಂದು ನಮ್ಮಲ್ಲಿ.
ಹಾ
ಅದು ಹಂಡ್ರೆಡ್ ಪರ್ಸೆಂಟ್ ಗೀರ್ ಮಾಡಿದ್ರೆ ಏನಾಕೈತಿ, ಏನದು ಕನ್ಸ ಅದು ಇವು ಆಗುದಿಲ್ಲ, ಮತ್ತೆ ಗರ್ಭ ಕಟ್ಟೋದು ಒಂದ್ ಸ್ವಲ್ಪ ಸಮಸ್ಯೆ ಆಕೈತಿ. ಮತ್ತೆ ಗೀರಿಗೆ ತಂದಾದ ಒಂದು ವಿಶೇಷತೆ ಐತೆ, ಅಂದ್ರೆ ಹಾಲು ಜಾಸ್ತಿ ಕೊಡೋದು, ಮುಂದೆ ಅದ್ರ ಹಾಲು ಒಳಗ ನ್ಯೂಟ್ರಿಷನ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ, ಮುಂದೆ ಅದಕ್ಕೆ ಕೊಬ್ಬು ಜಾಸ್ತಿ ಇರೋದ್ರಿಂದ ಆ ಆ ತಳಿ ಇದು ಮಾಡು ಅಂತೇಳಿ ಗೀರ್ ಆಕಳ ಅಲ್ಲಿಂದ ಗೀರ್ ಪ್ರದೇಶದಿಂದ ತಗೊಂಬಂದ್ರ ಈ ಹವಾಮಾನಕ್ಕೆ ಹೊಂತೈತೋ ಇಲ್ಲೋ ಅದು ಸ್ವಲ್ಪ ಬಹಳ ಮಂದಿ ಫೇಲ್ ಆಗಿರ್ತಾರೆ. ಅದಕ್ಕೆ ಬೇಡ, ನಮ್ದೇ ಆದ ಒಂದು ನೋಡೋಣ ಅಂತೇಳಿ ಈ ಸ್ಥಳೀಯ ಆಕಳುಗಳ ಮ್ಯಾಗ ನಾವು ಕ್ರಾಸ್ ಮಾಡ್ಕೊಂಡು ಈ ಒಂದೊಂದು ಒಂದೊಂದು ಇದು ಮಾಡ್ಕೊಂಡಿವಿ. ಒಂದು ಗೀರು ನೋಡ್ಕೊಂಡಿವಿ, ಇಂದ ಶಾಹಿವಾಲ್ ಮಾಡ್ಕೊಂಡಿವಿ.
ಈ ಶಾಹಿವಾಲ ಈ ತರ ವಿಶೇಷತೆ ಎಂತದ ಶಾಹಿವಾಲ?
ಶಾಹಿವಾಲ್ ಅಂದ್ರೆ ಪಂಜಾಬದ ವೆರೈಟಿ ಅದು. ಸೇಮ್ ಹೆಚ್ಚು ಕಮ್ಮಿ ಗೀರು ಶಾಹಿವಾಲ್ ಅವು ಅದ ಇದ್ರ ಮ್ಯಾಗ ಬರ್ತಾವ ಎಲ್ಲ ಏನ್ರಿ.
ಈ ತಾರ್ ಪಾರ್ಕರ್
ತಾರ್ ಪಾರ್ಕರ್ ಇವು ಇದ್ರಿಂದ ಏನ್ರಿ ಪಂಜಾಬ್ ಮತ್ತು ಸಿಂಧ್ ಪ್ರಾವಿನ್ಸ್ ಇದ್ರ ಕಡೆ ಪಾಕಿಸ್ತಾನ ಬಾರ್ಡರ್ ಕಡೆ ಬರ್ತೈತಿ ಇದು.
ಹ್ಮ್ ಹ್ಮ್
ಏನ್ರಿ ಅಲ್ಲಿ ವಿಶೇಷ ಹೈಟ್ ಬಾಳ ಚಲೋ ಬರ್ತಾವ. ಒಂದು ಅಲ್ಲಿ ಅವು ಅಲ್ಲಿ ಹಂಗೆ ಬರ್ತಾವ.
ಹಾ, ಅಲ್ಲಿ ಹವಾಮಾನಕ್ಕೆ.
ಇವು ನಮ್ಮಲ್ಲಿ ಕ್ರಾಸ್ ಬ್ರೀಡ್ ಇರೋದ್ರಿಂದ ಈಗ ಇದು ಫಸ್ಟ್ ಜನರೇಷನ್ ಇದು.
ಹಾ ಹಾ
ಇದ್ರ ಮುಂದೆ ಸೆಕೆಂಡ್ ಥರ್ಡ್ ಜನರೇಷನ್ ಅದು ಆತ ಬರ್ಬೋದು ಏನ್ರಿ.
ಹಾ ಹಾ.
ಇದು ಫಸ್ಟ್ ಜನರೇಷನ್ ಯಾವಾಗಂದ್ರೆ ಒಂದು ತಾಯಿನೂ ಹೋಲ್ತೈತಿ, ಅದು ಅದು ತಂದಿದ್ ಒಂದಿಟ್ಟು ಹೋಲ್ತೈತಿ. ಅದಕ್ಕೆ ಹಿಂಗ
ಈ ತರ ಪ್ಲಾನಿಂಗ್ ಮಾಡ್ಕೊಂಡ್ರಿ ಎಲ್ಲಾ ತಳಿಗಳ ಎಲ್ಲಿಂದ ಇವನ್ನೆಲ್ಲ ತೊಗೊಂಬಂದ್ ಎಲ್ಲಿ ತೊಗೊಂಬಂದ್ರಿ ಅವನ್ನೆಲ್ಲ?
ಇವೆಲ್ಲ ಇಲ್ಲೇ ಬೈಫ್ ಅಂತೇಳಿ ಒಂದು ಸಂಸ್ಥೆ ಐತೆ, ನಿಮ್ಗೆ ಗೊತ್ತಿರೋ ಬೈಫ್ ಅಂತೇಳಿ. ಅವರು ಎಲ್ಲ ಇನ್ಸಮಿನೇಷನ್ ಮಾಡ್ತಾರೆ ಅವ್ರು ಏನ್ರಿ ಬೈಫ್ ಅವರು.
ಹಾ ಹಾ
ಅವ್ರ ಕಡೆ ಎಲ್ಲಾ ಸಿಮೆಂಟ್ ಸಿಗ್ತಾವ.
ಹಾ
ಏನು ಈಗ ನೀವು ಪುಂಗ್ನೂರ್ ಕಡೆ ಹೋದ್ರ ಈ ಕರದಷ್ಟ ದೊಡ್ಡ ಆಕಳ ಇರ್ತಾವ ನಿಮಗ.
ಹಾ ಹಾ
ಪುಂಗ್ನೂರು ತಳಿ, ಪುಂಗ್ನೂರು ಅಂದ್ರ ಅದನ್ನ ನಾವ್ ಹೆಂಗ್ ನಾಯಿ ಪಾಯಿ ಸಾಕ್ತಿವಿ ಹಂಗ ಮನಿ ಒಳಗ್ ಸಾಕು ಅಂತ ಮಾಡ್ತಾರ.
ಹಾ ಹಾ.
ಮನಿ ಒಳಗೆ ಓಡಾಡ್ತಾವ ಆಕಳುಗಳು.
ಓ,
ಆತ್ರ ಹಾಲು ವೆಂಕಟರಮಣ ಅಭಿಷೇಕ ಅದ ಆಕಳ ಹಾಲು ಹೋಗ್ಬೇಕು ಅಂತ ಏನ್ ಇವು ಏನೋ ಯಾಕಂದ್ರೆ ಇವಕ್ಕ ಒಂದೊಂದು ಆಕಳಿಗೆ ಆ ಸ್ಥಳೀಯ ಒಳಗಿರೋದು ಮಹತ್ವ ಇರ್ತೈತಿ.
ಅದ ಹಾಲು. ಹಾ
ಈಗ ನೋಡ್ರಿ, ಈಗ ನಾವು ಮಲ್ನಾಡ್ ಗಿಡ್ಡ ತಗೊಂಡ್ ಬಂದ್ ಇಲ್ಲಿ ಜೋಪಾನ ಮಾಡಿದ್ವಿ ಅಂದ್ರ ಇಲ್ಲಿ ನಾವು ಹೊಟ್ಟ ಕಣಿಕೆ ಹಾಕಿದ್ರ ಅದು ಬರುದಿಲ್ಲ. ಮಲ್ನಾಡ್ ಗಿಡ್ಡ ಏನೈತಿ, ಗುಡ್ಡಗಾಡು ಪ್ರದೇಶದಾಗ ಅಡ್ಡಾಡಿದು ಹನ್ನೆರಡು ನಮೂನಿ ತಪ್ಪಲ ತಿಂದು ಅದು ಅದ್ರ ಹಾಲು ಅಷ್ಟು ಔಷಧಿ ಗುಣಗಳು ಇರ್ತಾವ.
ಹಾ
ನಾವ್ ಇಲ್ಲಿ ತಗೊಂಬಂದು ಆರ್ಟಿಫಿಷಿಯಲ್ ಫಾಡರು, ಆರ್ಟಿಫಿಷಿಯಲ್ ಫೀಡು ಹಿಂಗ ಹಾಕಿದ್ರ ಅದು ಅದ್ರ ಗುಣಧರ್ಮ ಬರುದಿಲ್ಲ ಏನ್ರಿ. ಈಗ ನಾವು ಇವು ಮೇಯಾಕ್ ಬಿಡ್ತೇವಿ, ಇವು ಹನ್ನೆರಡು ನಮೂನಿ ತಪ್ಲ ತಿಂತಾವು ಎಲ್ಲ. ನಮ್ಮ ಆಕಳೆಲ್ಲ ತಿಂತಾವು, ಮೇವಿನ ತಪ್ಲ ತಿಂತಾವು, ಜಾರಿ ತಪ್ಲ ತಿಂತಾವ್ರಿ ಏನ್ರಿ, ಎಲ್ಲ ತಿಂತಾವ ಏನ್ರಿ. ಮತ್ತ ಎಂತ ಬರಗಾಲ ಇದ್ರು ಸಹಿತ ಇವು ಏನು ಬದುಕುವಂತಾವ್ ಅದಾವ ಏನ್ರಿ.
ಬದುಕುವಂತ ಶಕ್ತಿ. ಹ್ಮ್.
ಮತ್ತೇನು ನಮ್ ಹೆಚ್ಚು ಮೈನತ್ತು ಏನ್ ಮಾಡೋದಿಲ್ಲ ಇವಕ್ಕ.
ತಾವು ದಿನನಿತ್ಯ ಹಾಲು ಎಷ್ಟಕ್ಕೆ
ಆ ಈಗ ಹಾಲು ನಮಗೆ ಬೇಕಾದಷ್ಟು ಇಟ್ಕೋತೇವಿ, ಇಲ್ಲಿ ಡೈರಿಗೆ ಕಳಿಸ್ತೇವೆ ಏನು. ಇದು ಈಗ ಒಂದು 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 ಇಪ್ಪತ್ತು ಇಪ್ಪತ್ತೈದು ಲೀಟರ್ ಮಟ್ಟ ಆಕತಿ ನಮಗ ಸಂಜೆಗೆ.
ಏ, ಅಂದಾಜ್ ಎಷ್ಟು ಲೀಟರ್ ಎಲ್ಲ? ಡ- ಸಂಜೆ ಮತ್ತು ಸಂಜೆ ಕಡೆ ಎರಡು ಕೊಡಿ ಕಾಸು.
ಹ್ಞೂ ಹೌದು. ನನ್ನ ವಿಶೇಷ ಅಂದ್ರೆ ಇಲ್ಲೇ ಡೈರಿ ಇದು ಇದ್ರ ಇದ್ರ ಹಾಲದ ಮಹತ್ವ ನಮ್ಮ ಊರಾಗ ಇಲ್ಲಿ ಗೊತ್ತಿಲ್ಲ.
ಹಾ ಹಾ ಹಾ.
ಇದು ಟ್ರಾನ್ಸ್ಪೋರ್ಟೇಷನ್ ಇದು ಬೆಳಗಾವ್ಕದು ಹೋದ್ರೆ ಒಂದ್ ನೂರ್ ನೂರು ರೂಪಾಯಿಗೆ ಲೀಟರ್ ಹಾಲು ಮಾರ್ತೈತಿ ಇದು ಏನ್ರಿ. ಇಲ್ಲಿ ಇದ್ರ ಮಹತ್ವ ಯಾರಿಗೂ ಗೊತ್ತಿಲ್ಲ ಇದ್ರದ್ದು ಏನ್ರಿ. ನಾವು ನಮ್ಮ ಮನೆ ಸಲುವಾಗಿ ಆತು, ನಮ್ಮ ಹೊಲದ ಸಲುವಾಗಿ, ಗೊಬ್ಬರ ಸಲುವಾಗಿ ಆತು. ಇನ್ನು ಇಲ್ಲಿ ಇದಾರ ಒಂದಿಷ್ಟು ಲೋಕಲ್ ಜನ ಒಂದಿಷ್ಟು ಹಂಗ ಬಂದು ಹೋಯ್ತಾರೆ.
ಮಾರೋದು ಬರೋದು ಏನು ಇದು ಇದನ್ನ ತುಪ್ಪ ತುಪ್ಪ ಅಂದ್ರೆ ಸಿಕ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದಾರ ಇದು.
ಓಕೆ.
ಏನು ಆಕಳ, ಇದು ಗೀರ್ ಆಕಳ ತುಪ್ಪ.
ಕೃಷಿ ಬಗ್ಗೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದಗಳು.
ಹಾಂ.
ಹೊಸದಾಗಿ ಕೃಷಿ ಮಾಡೋರಿಗೆ ಅಥವಾ ಕೃಷಿ ಮಾಡುವಂಥ ರೈತರಿಗೆ ತಮ್ಮಿಂದ ಒಂದು ಏನಾರ ಒಂದು ಸಲಹೆಗಳು.
ಕೃಷಿ ನೋಡ್ರಿ, ಇದು ಒಂದು ಒಳ್ಳೆ ಇದು ಇದು ಈಗಿಂದ ಅಲ್ಲ, ಇದು ಮ- ನಮ್ಮ ಮಹಾಭಾರತ ರಾಮಾಯಣದಾಗ ನೋಡಿದ್ರು ಸಹಿತ ಕೃಷಿ ಐತೆ.
ಹಾಂ ಸರ್.
ಅವಾಗೂ ದವಸ ಧಾನ್ಯ ಬೆಳಿತಿದ್ರು, ಅವಾಗೂ ಆಕಳದ ಹಾಲು ಇವು ಉಪಯೋಗ ಮಾಡ್ತಿದ್ರು. ಆ ತಲೆತಲಾಂತರಗಳ ಬಂದಂತ ಒಂದು ಇದು ಕೃಷಿ ಅಂದ್ರೆ ಇದು ಒಂದು ನೋಬ್ಲೆಸ್ಟ್ ಜಾಬ್.
ಹ್ಞೂ
ಇದು ಮದರ್ ಆಫ್ ಆಲ್ ಸೈನ್ಸಸ್. ಇದಕ್ಕೆ ಕೃಷಿ ಅಂದ್ರೆ ಏನಪ್ಪಾ, ಎಲ್ಲ ನಾಲೆಜ್ ಇರ್ಬೇಕು. ಏನ್ ನೋಡ್ರಿ, chemical chemistry, chemical engineering, chemicals ಬೇಕು, ವೆದರ್ದು ಬೇಕು, ಬಿಸ್ನೆಸ್ದು ಬೇಕು, ಏನ್ ಆ, ಪ್ರಾಣಿ ಶಾಸ್ತ್ರ ಅಂದ್ರೆ ಬಯಾಲಜಿ ಸ್ಟಡಿ ಬೇಕು. ಒಟ್ಟು ಎಲ್ಲ ಸೈನ್ಸ್ ಇದು ಇದ್ರಾಗೈತಿ. ಕೃಷಿ ಮಾಡಿದ್ರೆ ನಾವು ಬದುಕ್ತೇವೆ. ನಾವು ಕೃಷಿ ಮಾಡ್ಲಿಕ್ಕಾರ ಒಂದು ಜೀವನ ಬದುಕುದಿಲ್ಲ ಯಾರು ಇದೇ ಇಲ್ಲ. ಇದಕ್ಕೆ ಸರ್ಕಾರದವರು ಕೃಷಿಕರಿಗೂ ಒಂದು ಒಳ್ಳೆ ಗೌರವ ಕೊಡ್ಬೇಕು. ಹೆಂಗ ಸೈನಿಕರಿಗೆ ಹೆಂಗ್ ಗೌರವ ಕೊಡ್ತಾರಲ್ಲ, ಹಂಗ ಕೃಷಿಕರಿಗೂ ಒಂದು ಗೌರವ ಕೊಡ್ಬೇಕು. ಏನ್ ಕೃಷಿ ಒಂದು ಇಂಡಸ್ಟ್ರಿ ಅಂತ ಮಾರ್ಪಾಡಾಗ್ಬೇಕು. ಕೃಷಿ ರೈತಗೆ ಅವ್ನು ಬೆಳೆದಂತ ಬೆಳೆಗೆ ಒಂದು ಒಳ್ಳೆ ರೇ ರೇಟ್ ಕೊಟ್ರೆ ಹೆಂಗ್ ಕಾಸ್ಟ್ ಪ್ರೊಡಕ್ಷನ್. ಈಗ ಒಂದು ಒಂದು ಈಗ ನೋಡ್ರಿ, ಈಗ ನಿಮ್ಮ ಒಂದು ಪೆನ್ ಆಗ್ಲಿ, ಒಂದು ಮೊಬೈಲ್ ಆಗ್ಲಿ, ಒಂದು ಅದಕ್ಕೊಂದು ಮಾರ್ಕ್ ಪ್ರೈಸ್ ಇರ್ತದೆ, ಪ್ರೈಸ್ ಇರುತ್ತೆ. ಆ ಪ್ರೈಸ್ ಹೆಂಗ ಅವ್ರು ನೀವು ಫಿಕ್ಸ್ ಮಾಡಿದ್ರೆ ಹಂಗ ರೈತರಿಗೆ ಒಂದು ರೈ ಪ್ರೈಸ್ ಫಿಕ್ಸ್ ಮಾಡಕ್ ಕೊಟ್ರ ಅವಂಗ ಗೊರ್ತದ ಶ್ರಮ ಎಷ್ಟು ಪಟ್ಟಿರ್ತದ ರೈತಗ ಗೊರ್ತಾವ. ಅವಂಗಷ್ಟ ಅವಂಗ ಅವಂಗ ಪ್ರೈಸ್ ಫಿಕ್ಸೇಷನ್ ಪವರ್ ಕೊಟ್ರ ಎಲ್ಲರೂ ಕೃಷಿ ಮಾಡ್ತಾರೆ. ಏನ್ ಕೃಷಿ ಬಿಟ್ಟು ನೋಡಿ, ಮತ್ತೆ ಹನ್ನೆರಡು ಸಮಸ್ಯೆ ಅದಾವ, ಎಲ್ಲದ್ರಾಗ ಸಮಸ್ಯೆ ಅದಾವ. ಎಲ್ಲ ಈಗ ನೀವು ಯೂಟ್ಯೂಬರ್ ಇರ್ಲಿ, ನೀವು ಕಾಂಟ್ರಾಕ್ಟರ್ ಇರ್ಲಿ, ನೀವು ಯಾವ ಒಂದ್ ಯಾವ ಏನೋ ಒಂದು ಬಿಸ್ನೆಸ್ ಆಗ್ಲಿ, ಎಲ್ಲದ್ರಾಗೂ ಸಮಸ್ಯೆ ಅದಾವ. ಸಮಸ್ಯೆ ಅದಾವ ಅಂತ ಯಾವ ಬಿಟ್ಟಿಲ್ಲ. ಅದಕ್ಕೆ ನಾವು ಬಿಡಬಾರ್ದು, ನಮ್ಮ ಕೃಷಿ ಬಿಡಬಾರ್ದು. ಇನ್ನು ಒಂದ್ ದಿವ್ಸ ನಾವು ಹಾಗೆ ಆಗ್ತೈತಿ. ಕೃಷಿ ಯಾವಾಗ್ಲೂ ಒಂದು ನೋಬಲ್ ಜಾಬು. ಕೃಷಿ ಐತಿ ಅಂದ್ರೆ ಜಗತ್ತೈತಿ. ಕೃಷಿ ಮಾಡೋದು ಎಲ್ಲರೂ ಕೃಷಿ ಕಡೆ ಒಲವು ಈ ಕೆಲವೊಂದ್ ದಿವ್ಸಕ್ಕೆ ಬರ್ತಾರ, ಎಲ್ಲರೂ ಬಿಟ್ಟು ಇದಕ್ಕೆ ಬರ್ತಾರ. ಏನ್ ಅದು ವಿಶ್ವಾಸ ಐತಿ. ಯಾಕಂದ್ರೆ ಆ ಎಲ್ಲರಿಗೂ ಜೀವನ ಬ್ಯಾಸರ ಆಗೈತಿ ಅವ್ರಿಗೆ ಎಲ್ಲ ಕಡೆ. ಕೃಷಿಯನ್ನ ಒಂದು ಮೂಲ ಕಾರಣ, ಕೃಷಿನ ಒಂದು ಒಳ್ಳೆ ಒಂದು ರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು.
ಸರ್, ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ ಸರ್.
Thank you.